Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ಆ್ಯಂಡ್ ಇದು ನನ್ನ ಸಂಡೇ ವ್ಲಾಗ್ ಆಗಿರುತ್ತೆ. ನನಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು. ಹಾಗೆ ನಾನು ಹೋಗೋದೆಲ್ಲಂತ ಗೊತ್ತೇ ಇರೋ ಜಾಗ ಜಯನಗರ್. ಹುಡುಗಿರ್ಗಂತೂ ಹೇಳಿ ಮಾಡಿಸಿರೋ ಜಾಗ ಅಂತ ಇನ್ನೊಂದ್ಸಲ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಇವತ್ತು ಯಾವ ರೀಸನ್ಗೆ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮಮ್ಮ ಅವ್ರ ಬರ್ಡೇ ಬಂದೇ ಬಿಡ್ತು, ಇನ್ನೇನು 2-3 ದಿವಸ ಅಷ್ಟೇ ಇದೆ. ಹಾಗಾಗ್ಬಿಟ್ಟು ನಮ್ಮಮ್ಮಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇಲ್ಲೇ ಇದೆ. So let's get started. Jayanagar 4th block shopping ಕಾಂಪ್ಲೆಕ್ಸಿಗೆ ಬರ್ತಾ ಇದ್ದಂಗೆ ಫಸ್ಟ್ ನಾನು ಮಾಡೋ ಕೆಲಸ ಜ್ಯೂಸ್ ಕುಡಿತೀನಿ. Because ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, first I need to get activated. ಅಂದರೆ ಒಂದು ಏನೋ ರಿಫ್ರೆಶ್ಮೆಂಟ್ ಫೀಲ್ ಆಗುತ್ತೆ. ಆ್ಯಂಡ್ ಅಲ್ಲಿ ಓ ಮೈ ಗಾಡ್, ಅದೇನೋ ರೂಢಿ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಜ್ಯೂಸ್ ಕುಡ್ದಿದ್ದೆಲ್ಲ ಆಯಿತು. ಹಾಗೆ ಶಾಪಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಮುಂದೆ ಹೊರಡ್ತಾ ಇದ್ದಾಗೇನೆ ಎಷ್ಟು ಕ್ಯೂಟ್ ಆಗಿರೋ ಕ್ಯಾಪ್ಸ್ ಎಲ್ಲ ಇತ್ತು, ವಿಂಟರ್ ವೇರ್ಸ್, ಅದೇ ಸಾಕ್ಸು, ಅದು ಇದು ಎಲ್ಲನೂ ಇತ್ತು. ಆ್ಯಂಡ್ ಹಾಗೆ ಮೆನ್ಸ್ ವೇರ್ ಎಲ್ಲ ಇತ್ತು, ಲೈಕ್ ನೈಟ್ ಪ್ಯಾಂಟ್ಸು, ಶಾರ್ಟ್ಸ್ ಎಲ್ಲ ಬರುತ್ತಲ್ಲ ಮೆನ್ಸ್ ವೇರ್, ಅದೆಲ್ಲನೂ ಇತ್ತು. ಆ್ಯಂಡ್ ಹಾಗೆ ನನಗೆ ಫಸ್ಟ್ ಕಾಸ್ಮೆಟಿಕ್ಸ್ ತಗೋಬೇಕಾಗಿತ್ತು. ನಾನು ಯಾವಾಗಲೂ ಈ ವ್ಯಕ್ತಿ ಹತ್ರನೇ ತಗೊಳ್ಳೋದು. ತುಂಬ ಚೆನ್ನಾಗಿರೋ ಬ್ರ್ಯಾಂಡು, ಪ್ಲಸ್ ಸಖತ್ ಅಫೋರ್ಡೆಬಲ್ ಪ್ರೈಸಸಲ್ಲಿ. ಇವನು ಯಾವಾಗೂ ಅಷ್ಟೇ, ನನಗೇನೇ ಒಂದು ಕಾಸ್ಮೆಟಿಕ್, ಇನ್ಫ್ಯಾಕ್ಟ್ ನಾನು ಕಾಸ್ಮೆಟಿಕ್ಸ್ ಏನೂ ಯೂಸ್ ಮಾಡೋದಿಲ್ಲ. I only use lipstick and eyeliner. ನಾನು ಯಾವತ್ತೂ ಒಂದು ಕ್ರೀಮ್ ಕೂಡ ಹಾಕೋದಿಲ್ಲ ಫೇಸಿಗೆ. ನಂಗೆ ಲಿಪ್ಸ್ಟಿಕ್ಕು, ನೇಲ್ ಪಾಲಿಷ್ ಏನೇ ಬೇಕಿದ್ರೂ ನಾನು ಈ ವ್ಯಕ್ತಿ ಹತ್ರನೇ ತಗೊಳ್ಳೋದು. ಇದು ಸ್ಟಾರ್ಟಿಂಗಲ್ಲೇ ಇರುತ್ತೆ ಇದು ಸ್ಟಾಲು. ತುಂಬ ಚೆನ್ನಾಗಿರುತ್ತೆ ಎಲ್ಲ ಐಟಮ್ಸು ಅಷ್ಟೇ, ಕಲೆಕ್ಷನ್ಸ್ ಅಂತೂ ಸೂಪರ್ಬ್ ಆಗಿರುತ್ತೆ. ಆ್ಯಂಡ್ ನಮ್ಮಮ್ಮಗೂ ಅಷ್ಟೇ ಮೆರೂನ್ ಕಲರ್ ಲಿಪ್ಸ್ಟಿಕ್ ಅಂದರೆ ತುಂಬಾ ಇಷ್ಟ. I was searching for it and ಅದನ್ನು ಕೂಡ ಪರ್ಚೇಸ್ ಮಾಡೋಣ ಅಂತ ಇವಾಗ ಪರ್ಚೇಸ್ ಮಾಡ್ತಾ ಇದ್ದೀನಿ. ಕಾಸ್ಮೆಟಿಕ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದಾಯಿತು. ಹಾಗೆ ಮುಂದೆ ಹೋಗ್ತಾ ಇದ್ದಂಗೆ ನೋಡಿ, ಓ ಮೈ ಗಾಡ್, ಬರೀ ಹುಡುಗಿರಿಗೆ ಬೇಕಾಗಿರೋ ಡ್ರೆಸ್ಸಸ್ ಇದೆ, ಪ್ಯಾಂಟ್ಸ್ ಇದೆ, ಫ್ರಾಕ್ಸ್ ಇದೆ, ಸಿಂಗಲ್ ಪೀಸ್ಗಳಿದೆ, ಕುರ್ತೀಸ್ ಇದೆ. Oh my God, what not. ಬರೀ ಹುಡುಗಿರಿಗೆ ಹೇಳಿ ಮಾಡಿಸಿರೋ ಜಾಗ ಅಂತ ನಾನು ಯಾಕೆ ಅವಾಗವಾಗ ಹೇಳ್ತಿದ್ದೀನಿ ಅಂದರೆ, ನೀವು ಬಂದು ಒಂದ್ಸಲಿ ಟ್ರೈ ಮಾಡಲೇಬೇಕು, ನಿಮ್ಗೆ ಅಷ್ಟು ಇಷ್ಟ ಆಗುತ್ತೆ. I am damn sure, ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸುಮಾರು ಜನಕ್ಕೆ ಗೊತ್ತು, ಬಟ್ ಇನ್ನು ಯಾರ್ಯಾರಿಗೆ ಗೊತ್ತಿಲ್ಲೋ ದಯವಿಟ್ಟು ಇದನ್ನು ವಿಸಿಟ್ ಮಾಡಿ. ಸ್ಪೆಷಲಿ ಸಂಡೇ ಮಾತ್ರ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಟೈಮು ಇಲ್ಲಿ ಕುರ್ತೀಸ್ನ ಪರ್ಚೇಸ್ ಮಾಡಿದ್ದೆ. ಅಲ್ಲೇ ಹೋಗ್ಬಿಟ್ಟು ನೋಡಿದ್ರೆ ನನಗೆ ಯಾಕೋ ಸಡನ್ನಾಗಿ ಒಂದು ಸಲ ಹೋಗಿದ ತಕ್ಷಣವೇ ಮನ್ಸಿಗೆ ಬರಲಿಲ್ಲ. ಆಚೆ ಹೋಗಿ ನೋಡಿದ್ರೆ ತುಂಬ ಜನ ಇದ್ದರು ಅಲ್ಲಿ, ಹುಡುಗಿರು ತುಂಬ ಟಾಪ್ಸ್ ಎಲ್ಲ ಪರ್ಚೇಸ್ ಮಾಡ್ತಿದ್ರು. ಅಲ್ಲಿ ಹೋಗಿ ನೋಡಿದೆ, ಅದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಮತ್ತೆ ವಾಪಸ್ ಬಂದುಬಿಟ್ಟು ನಮ್ಮ ಅಮ್ಮಂಗೆ ಕುರ್ತೀಸ್ ಪರ್ಚೇಸ್ ಮಾಡಬೇಕು ಅಂತ ಬಂದೆ. ಅವರು ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಇದ್ರು. ಎಷ್ಟು ಸಖತ್ತಾಗಿತ್ತು ಅಂದರೆ, ನಾನು ಒಂದು ವೈಟ್ ಕಲರ್ ಕುರ್ತಿ ಮತ್ತು ಇನ್ನೂ ಒಂದು ಡಾರ್ಕ್ ಪಿಂಕ್ ಕಲರ್ದು ಕುರ್ತಿ ತೊಗೊಂಡೆ. ಸಖತ್ತಾಗಿತ್ತು.
ಪ್ರೈಸಸ್ ಕೂಡ ತುಂಬ ಅಫೋರ್ಡೆಬಲ್ ಆಗಿತ್ತು. ಡಿಸೈನು ಅಷ್ಟೇ ಚೆನ್ನಾಗಿತ್ತು, ತುಂಬ ಅಟ್ರಾಕ್ಟಿವ್ ಆಗಿ, ಡೀಸೆಂಟಾಗಿ, ಸ್ಟ್ಯಾಂಡರ್ಡ್ ಆಗಿ ಕೂಡ ಇತ್ತು. ಸೊ ನಾನು ಎರಡು ಕುರ್ತೀಸ್ನ ಪರ್ಚೇಸ್ ಮಾಡಿದೆ. ಅದಕ್ಕಿಂತ ಮುಂಚೆ ನನಗೂ ಅಷ್ಟೇ ವೆಜ್ಜಸ್ ಬೇಕಿತ್ತು, ಅದನ್ನು ಪರ್ಚೇಸ್ ಮಾಡಾಗಿತ್ತು. ಆ್ಯಂಡ್ ಇವಾಗ ನಮ್ಮ ಅಮ್ಮನ ಕುರ್ತೀಸು ಪರ್ಚೇಸ್ ಮಾಡಾಯಿತು. I was very happy. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದೆಲ್ಲ ಆಗಿದ್ಮೇಲೆ ನೋಡಿದ್ರಲ್ಲ ನೀವೇ, ಮುಂದೆ ಹೊರಡ್ತಾ ಇದ್ದಂಗೆ ಬ್ಯಾಗ್ಸ್ ಇತ್ತು, ಮತ್ತು ಟಾಪ್ಸು, ಹುಡೀಸು, ಹುಡುಗಿರಿಗೆ ಏನೇನು ಬೇಕೋ ಅದೆಲ್ಲನೂ ಇತ್ತು. ಇವಾಗ ನಾನು ಬರಬೇಕಾದ್ರೆ ನೋಡಿದ್ದೆ, ಅಲ್ಲಿ ಜುಮ್ಕಿ ಎಲ್ಲ ತುಂಬ ಚೆನ್ನಾಗಿತ್ತು and different types of variety variety collections ಇತ್ತು. ನಾನು ಬರಬೇಕಾದ್ರೆ ನೋಡ್ಕೊಂಡು ಬಂದಿದ್ದೆ. ಆ್ಯಂಡ್ thank god, ಹೋಗಬೇಕಾದ್ರೆ ನನಗೆ ನೆನಪಾಯಿತು, ಮರ್ತೋಗ್ಬಿಡ್ತಿದ್ದೆ ನಾನು. ಆ್ಯಂಡ್ ಒಂದು ಕ್ಷಣ ನೋಡ್ತಿದ್ದಂಗೆ ಓ ಗಾಡ್, ಇಡೀ ಅಂಗಡಿನೇ ಕೊಂಡ್ಕೊಂಡು ಬಿಡೋಣ ಅನ್ನೋ ಅಷ್ಟು ಇಷ್ಟ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು ಒಂದೊಂದು ಜುಮ್ಕಿನೂ ಅಷ್ಟೇ. ಹುಡುಗಿರಿಗೆ ಅದೇ ಚಂದ ಅಲ್ವಾ? ಜುಮ್ಕಿ ಆಗಲಿ, ನೆಕ್ ಪೀಸಸ್ ಆಗಲಿ, ಬಳೆ ಆಗಲಿ, ಹಣೆ ಮೇಲೆ ಒಂದು ಬೊಟ್ಟು, ಆಮೇಲೆ ಕಣ್ಕಪ್ಪು, ಹುಡುಗಿರ್ಗಿದೆಲ್ಲ ಇದ್ರೇ ಚಂದ ಅಲ್ವಾ? ಹಾಗಾಗ್ಬಿಟ್ಟು ಇದು ಮೇನ್ ಥಿಂಗ್. ನಮ್ಮಮ್ಮಗಂತೂ ಜುಮ್ಕಿ ತುಂಬಾ ಇಷ್ಟ ಆಗುತ್ತೆ. ಸೊ ಒಂಥರ ಡಿಫ್ರೆಂಟ್ ಆಗಿರೋದು ಕೊಡೋಣ ಅಂತ ಹೇಳಿಬಿಟ್ಟು, ಲೈಕ್ ನಂಗೆ ಗೊತ್ತಿಲ್ಲ ನಮ್ಮಮ್ಮಗೆ ನನ್ನ ಸೆಲೆಕ್ಷನ್ ಇಷ್ಟ ಆಗುತ್ತೋ ಇಲ್ವೋ, ನಾನು ಇವಾಗ ಈ ಜುಮ್ಕಿ ತಗೊಂಡಿರೋದು. ಆ್ಯಂಡ್ ನಾನು ಇದು ಲಕ್ಷ್ಮೀ ಮುಖ ಇರೋದು ಜುಮ್ಕಿ ತಗೊಂಡೆ. ತುಂಬ ಅಂದರೆ ತುಂಬ ಕ್ಯೂಟ್ ಆಗಿತ್ತು, ನನಗೂ ಇಷ್ಟ ಆಯಿತು. ನಾನು ಪ್ಲೇನ್ ಆಗಿರೋದು ತೊಗೋಬೇಕು ಅನ್ಕೊತಿದ್ದೆ, ಬಟ್ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ಲು, ಪಿಂಕ್ ವಿತ್ ಗ್ರೀನ್ ಇರೋದು ತಗೋ, ಅದೆಲ್ಲದಕ್ಕೂ ಸೆಟ್ ಆಗುತ್ತೆ, ಅವರು ಇಷ್ಟಪಡ್ತಾರೇನೋ ಅಂತ. ಹಾಗಾಗ್ಬಿಟ್ಟು ನಾನು ಇದು ತಗೊಂಡೆ. ನನಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಇವಾಗ ನನ್ನ ಫ್ರೆಂಡ್ಗೆ ಪಾನಿಪುರಿ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಿತ್ತು. ಸೊ ಹಾಗೆ ಚಾಟ್ ಸೆಂಟರ್ ಹತ್ರ ಹೋಗ್ತಾ ಇದ್ವಿ. ಅಲ್ಲಿ ಮಧ್ಯದಲ್ಲಿ ಒಂದು ಮಗು ಬೇರೆ ನೋಡ್ತಾ ಇತ್ತು ಆ್ಯಂಡ್ ಸ್ಮೈಲ್ ಮಾಡ್ತಾ ಇತ್ತು. ನಾನು ಅವಳನ್ನ ಹೋಗಿ ಮಾತಾಡಿಸ್ಬೇಕು ಅನ್ಕೊಳ್ಳೋಷ್ಟೊತ್ತಿಗೆ ಮುಂದೆ ಯಾರೋ ಅಡ್ಡ ಸಿಕ್ಕಿದ್ರು. ಹಾಗಾಗ್ಬಿಟ್ಟು ಮಾತಾಡೋಕ್ಕಾಗಲಿಲ್ಲ. ಆ್ಯಂಡ್ ಹಾಗೆ ನಾವು ಸೀದಾ ಚಾಟ್ ಸೆಂಟರ್ಗೆ ಹೋದ್ವಿ. ಇದಂತೂ ಫೇಮಸ್ ಚಾಟ್ ಸೆಂಟರ್ ಅಂತಲೇ ಹೇಳ್ಬೋದು, ಸುಮಾರು ವರ್ಷಗಳಿಂದ ಇದೆ. ಆ್ಯಂಡ್ ಅಲ್ಲಿ ಗೋಬಿ, noodles, panipuri, masala puri, all types of chaats ಅಂತೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕಾಮಿಡಿ ಏನಂದರೆ, ನನ್ನ ಪಕ್ಕದಲ್ಲಿ ಒಂದು ಹುಡುಗಿ ನಿಂತ್ಕೊಂಡಿದ್ಲು, ಚಿಕ್ಕವಳು. ನನ್ನ ಮುಂದೆ ಇಟ್ಟಿರೋ ಪ್ಲೇಟಲ್ಲಿ ಸ್ವಲ್ಪನೇ ಗೋಬಿ ಇತ್ತು, ಅವಳ ಮುಂದೆ ಇಟ್ಟಿರೋ ಪ್ಲೇಟಲ್ಲಿ ಗೋಬಿ ತುಂಬಾ ಇತ್ತು. ಆ್ಯಂಡ್ ಗೋಬಿ ಎಲ್ಲ ಮಾಡಾಗಿದ ತಕ್ಷಣ ಪ್ಲೇಟಿಗೆ ಸರ್ವ್ ಮಾಡಿಕೊಡ್ತಾರಲ್ಲ, ಆ ಟೈಮಲ್ಲಿ ಅವಳ ಮುಂದೆ ಇರೋ ಪ್ಲೇಟ್ ಅವಳು ತೊಗೊಳಕ್ಕೋದ್ಲು. ಅವಳಿಗಿಂತ ಮುಂಚೆನೇ ನಾನು ತಗೋಬಿಟ್ಟೆ ಆ ಪ್ಲೇಟ್ನ. ಆ್ಯಂಡ್ ಅವಳು ನನ್ನ ಮುಖ ನೋಡ್ತಾ ಇದ್ಲು, ನನಗೂ ನಗು ಕಂಟ್ರೋಲ್ ಮಾಡ್ಕೊಳಕ್ಕಾಗಿಲ್ಲ. ಹಾಗೆ ಬಂದು ನನ್ನ ಫ್ರೆಂಡ್ ಹತ್ರ ಹೇಳ್ತಾ ಇದ್ದೆ ಈ ಥರ ಆಯಿತು ಅಂತ. ಅವಳು ನಗ್ತಾ ಇದ್ಲು. ಆ್ಯಂಡ್ ಬಂದುಬಿಟ್ಟು ಗೋಬಿ ಮತ್ತು ಪಾನಿಪುರಿ ಇಬ್ಬರು ಟೇಸ್ಟ್ ಮಾಡಿದ್ವಿ, ಸಖತ್ತಾಗಿತ್ತು, ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಸೊ ಬರದೇ ಇರೋರು ಇಲ್ಲಿ ಬಂದುಬಿಟ್ಟು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಸೊ ತಿಂದಿದ್ದೆಲ್ಲ ಆಯಿತು. ಅದಾಗಿದ ತಕ್ಷಣ ನಾವೇನು ಮಾಡಿದ್ವಿ, ಮೊಬೈಲ್ ಬ್ಯಾಕ್ ಕೇಸಸ್ ತೊಗೋಬೇಕು, ಹೊಸ ಕಲೆಕ್ಷನ್ಸ್ ಬಂದಿರ್ಬೋದೇನೋ ಅಂತ ಎವ್ರಿ ಸಂಡೇ ಚೆಕ್ ಮಾಡೋ ಥರ ಹೊರಡ್ತಾ ಇದ್ವಿ. ಹಾಗೆ ಮಧ್ಯದಲ್ಲಿ ಅಲ್ಲೊಂದು ಅದೇನದು ಶ್ರೀ ವಿನಾಯಕ ಕ್ರಿಯೇಷನ್ಸ್ ಅಂತ ಒಂದು ಶೋರೂಮ್ ಇದೆ. ಅಲ್ಲಿ ಕಸ್ಟಮೈಸ್ಡ್ ಕಾಸ್ಟ್ಯೂಮ್ಸ್ ಸಿಗುತ್ತೆ. ಎಸ್ಪೆಷಲಿ ಮ್ಯಾರೇಜ್ಗಳಿಗೆ, ರಿಸೆಪ್ಷನ್ಗೆ, ಎಂಗೇಜ್ಮೆಂಟ್ಗೆಲ್ಲ ಸೂಪರ್ ಆಗಿರೋ ಡ್ರೆಸ್ಸಸ್ಸು ಆ್ಯಂಡ್ ಅವರೇ ಅಲ್ಲೇ ಡಿಸೈನ್ ಎಲ್ಲ ಮಾಡಿ ಕೊಡೋ ಅಂಥದ್ದು. ನಿಮಗೂ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ Jayanagar 4th ಬ್ಲಾಕಲ್ಲೇ ಆಪೋಸಿಟ್ಟು ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲಿ ಒಂದು ನಾಲ್ಕು ರೋಡ್ ಇದೆ, ಅದರಲ್ಲಿ ಒಂದು ರೋಡ್ ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಲ್ಲಿಂದ ಮುಂದೆ ಹೊರಟ್ವಿ. ಆ್ಯಂಡ್ ಈ ರೇಷ್ಮೆ ಸೀರೆ, ಕಂಚೀಪುರಂ ಸ್ಯಾರಿ, ಚಿಕ್ಕಪೇಟೆಗಳಲ್ಲೆಲ್ಲ ಸಿಗುತ್ತಲ್ಲ, ಆ ಥರದ ಸ್ಯಾರೀಸು, ಡ್ರೆಸ್ಸಸ್ ಎಲ್ಲ ಇತ್ತು. ಹಾಗೆ ಅಷ್ಟೇ ವೆಸ್ಟರ್ನ್ ವೇರ್ಸ್ ಕೂಡ ಇತ್ತು. ವೆರೈಟೀಸ್ ಆಫ್ ಸಿಂಗಲ್ ಪೀಸಸ್ ಇತ್ತು, ಆಮೇಲೆ ಟ್ರೋಷರ್ಸ್ ಇತ್ತು ಆ್ಯಂಡ್ ಶಾರ್ಟ್ಸ್ ಕೂಡ ಇತ್ತು. ಹಾಗೆ ಮುಂದೆ ಹೊರಟ್ವಿ. ಅಲ್ಲಿ ಬ್ಯಾಕ್ ಕೇಸ್ ತಗೋಬೇಕಾಗಿತ್ತು ಫೋನ್ಗೆ ಅಂತ. ನೋಡಕ್ಕೆ ಹೋದರೆ ಅದೇ ಓಲ್ಡ್ ಕಲೆಕ್ಷನ್ಸೇ ತೋರಿಸ್ತಾ ಇದ್ರು. ಆ್ಯಂಡ್ ನಮಗೆ ಮನ್ಸಿಗೆ ಬರಲೇ ಇಲ್ಲ. ಹಾಗಾಗ್ಬಿಟ್ಟು ನಾವು ಈ ಸಲ ತೊಗೊಳಕ್ಕೆ ಹೋಗಲಿಲ್ಲ, ಹಾಗೆ ವಾಪಸ್ ಬಂದಿದ್ದಾಯಿತು. ಫೈನಲಿ ನಾವು ಶಾಪಿಂಗ್ ಎಲ್ಲ ಮುಗಿಸಿದ್ವಿ ಅಂತ ಕಂಪ್ಲೀಟ್ ಫೀಲ್ ಆಯಿತು. ಅದಾಗಿದ ತಕ್ಷಣ ನಾವು ಹೊರಟಿದ್ದು ಯಾವ ಕಡೆ ಅಂದರೆ ಬಸವೇಶ್ವರ್ ಖಾನಾವಳಿ ಹತ್ರ ಹೊರಟ್ವಿ. ಇದು ಬಂದ್ಬಿಟ್ಟು ಪಕ್ಕಾ ಉತ್ತರ ಕರ್ನಾಟಕ ಶೈಲಿಯ ಊಟ ಅಂತಲೇ ಹೇಳ್ಬೋದು. ಜೋಳದ ರೊಟ್ಟಿ, ಹೋಳಿಗೆ, ಆಮೇಲೆ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ, ಕಾಳು ಪಲ್ಯ, ಮಿರ್ಚಿ ಬಜ್ಜಿ, ಆಮೇಲೆ ಹಪ್ಪಳ, ಸಂಡಿಗೆ, ಅನ್ನ, ಸಾರು, ರಸಂ, ಮಜ್ಜಿಗೆ, ಉಪ್ಪಿನಕಾಯಿ, ಶೇಂಗಾ ಚಟ್ನಿ, ಅಗಸೆ ಬೀಜದ ಚಟ್ನಿ, ಈ ಥರ ಫುಲ್ಲು ಎಲ್ಲನೂ ಸಿಗೋ ಒಂದು ಹೋಟೆಲ್ ಅಂದರೆ ಬಸವೇಶ್ವರ ಖಾನಾವಳಿ ಅಂತಲೇ ಹೇಳ್ಬೋದು. ಬಟ್ ನನ್ನ ಫ್ರೆಂಡಿಗೆ ತಿನ್ನೋಕ್ಕೆ ಬರೋದಿಲ್ಲ ಗುರು ನಮ್ಮ ಉತ್ತರ ಕರ್ನಾಟಕದ ಊಟ. ಬಟ್ ಅವಳಿಗೆ ಜಸ್ಟ್ ಜೋಳದ ರೊಟ್ಟಿ ಮತ್ತು ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಜೊತೆ ಅದು ಹೆಸರು ಬರುತ್ತಲ್ವ, ಅದನ್ನು ಮಾತ್ರ ತಿನ್ನೋಕ್ಕಂತ ಬರ್ತಾಳೆ. ಆ್ಯಂಡ್ ಮಸಾಲ ರೈಸ್ ಎಲ್ಲ ಇರುತ್ತೆ, ಅದನ್ನು ಕೂಡ ತಿನ್ನೋಕ್ಕೆ ಹೋಗಲಿಲ್ಲ ಅವಳು. ಬಟ್ ನನಗಂತೂ ತಿನ್ನೋಕ್ಕೆ ಇಷ್ಟ ಆಗಲ್ಲ, because ನಾನು ಉತ್ತರ ಕರ್ನಾಟಕದವಳಾಗಿರೋದ್ರಿಂದ ನನಗೆ ಅದೇ ತಿಂದು ತಿಂದು ಬೇಜಾರಾಗಿದೆ. ನನಗೆ ರೊಟ್ಟಿ ಅಂದರೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ, because ನಾನು ಬರೀ ಅದನ್ನೇ ತಿಂದು ಬೆಳೆದಿರೋಳು. ನನಗೆ ಬ್ಯಾಂಗ್ಳೂರ್ ಫುಡ್ ಇಷ್ಟ ಆಗುತ್ತೆ, ಅವಳಿಗೆ ಉತ್ತರ ಕರ್ನಾಟಕ ಫುಡ್ ಇಷ್ಟ ಆಗುತ್ತೆ. ಸೊ ಉತ್ತರ ಕರ್ನಾಟಕ ಶೈಲಿಯ ಊಟ ಕೂಡ ತಿಂದಿದ್ದಾಯಿತು. ಇನ್ನೂ ಯಾರೆಲ್ಲ Jayanagar 4th block shopping ಕಾಂಪ್ಲೆಕ್ಸಿಗೆ ಹೋಗಿಲ್ಲ, ದಯವಿಟ್ಟು ಹೋಗಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಆ್ಯಂಡ್ ಥರ್ಡ್ ಬ್ಲಾಕಲ್ಲಿ ಬಸವೇಶ್ವರ ಖಾನಾವಳಿ ಉತ್ತರ ಕರ್ನಾಟಕ ಶೈಲಿಯ ಊಟನ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಆ್ಯಂಡ್ ಈ ನನ್ನ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.